ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ ಶೋರೂಮ್ ಅಲ್ಲಿ ಕುತ್ಕೊಂಡಿರುವಾಗ ಪಾರ್ಕ್ ಫ್ರೆಂಡ್ ಅಲ್ಲಿಗೆ ಬರ್ತಾನೆ. ಏನ್ ಮನೋಜ್, ಅಂಗಡಿ ಇವತ್ತು ರಜಾ ಅಂತ ಏನಾದ್ರು ಹೇಳಿ ಓಪನ್ ಮಾಡಿದ್ರಾ? ಯಾಕೆ ಇಷ್ಟೊಂದು ಡಲ್ಲೋಗ್ ಹೋಗಿದ್ದಾರೆ, ಜನನೇ ಇಲ್ವಲ್ಲ ಅಂತ ಪಾರ್ಕ್ ಫ್ರೆಂಡ್ ಕೇಳಿದಾಗ, ಇಲ್ಲ ಬ್ರೋ ಹಾಗೇನಿಲ್ಲ, ಇತ್ತೀಚೆಗೆ ಕಸ್ಟಮರ್ಗಳೇ ಅಂಗಡಿಗೆ ಬರ್ತಾ ಇಲ್ಲ, ನಾನು ಆಫರ್ಗಳನ್ನೆಲ್ಲ ಕೊಟ್ ನೋಡ್ದೆ, ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ ಅಂತ ಮನೋಜ ಹೇಳ್ತಿರುವಾಗ, ಅಲ್ಲ ಬ್ರೋ ನನ್ಗೆ ಅರ್ಥ ಆಗ್ತಿರೋದು ನಿಮ್ಗೆ ಅರ್ಥ ಆಗ್ತಿಲ್ವಾ? ಇಲ್ಲಿ ನಿಮ್ ಶೋರೂಮ್ ಅಲ್ಲಿ ಯಾಕೆ ಕ್ರೌಡ್ ಇಲ್ಲ ಅಂತ ಗೊತ್ತಾ ನಿಮ್ಗೆ ಅಂತ ಪಾರ್ಕ್ ಫ್ರೆಂಡ್ ಕೇಳಿದಾಗ, ಯಾಕ್ ಬ್ರೋ ಅಂತ ಮನೋಜ ಕೇಳ್ತಾನೆ. ಯಾಕಂದ್ರೆ ನಿಮ್ ಹೆಂಡತಿ ಬರ್ತಿಲ್ವಲ್ಲ ಅದಕ್ಕೋಸ್ಕರನೇ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಆಗ ಮನೋಜ ಏನು ಮಾತಾಡದೆ ಅವನೇ ನೋಡ್ತಿರ್ಬೇಕಾದ್ರೆ, ಯಾಕ್ ಬ್ರೋ ಆ ರೀತಿ ನೋಡ್ತಿದ್ದೀರಾ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಅಲ್ಲ ಬ್ರೋ, ಅವಳಿದ್ರೆಷ್ಟು ಬಿಟ್ರೆಷ್ಟು, ಕಸ್ಟಮರ್ ಬರ್ದೇ ಇರೋದಕ್ಕೂ ಅವಳಿಗೂ ಏನ್ ಸಂಬಂಧ ಬ್ರೋ ಅಂತ ಮನೋಜ ಕೇಳ್ತಾನೆ. ನಿಮ್ ಅದೃಷ್ಟ ದೇವತೆ ಬ್ರೋ ಅವರು, ನಿಮ್ ಲಕ್ಕಿ ಚಾರ್ಮ್ ಅವರು, ಅವ್ರಿಲ್ಲ ಅಂದ್ರೆ ನಿಮ್ಗೆ ಅಷ್ಟೊಂದೆಲ್ಲ ಬಿಸ್ನೆಸ್ ಆಗೋದೇ ಇಲ್ಲ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ. ಸುಮ್ನೆ ಇರಿ ಬ್ರೋ, ಏನ್ ಬ್ರೋ ನೀವು ಲಕ್ಕು ಅದು ಇದು ಅನ್ಕೊಂಡು ಸುಮ್ನೆ ಈ ರೀತಿ ಎಲ್ಲ ಮಾತಾಡ್ಬಿಡಿ, ಸುಮ್ನೆ ಇರಿ ಅಂತ ಮನೋಜ ಹೇಳ್ತಿರ್ತಾನೆ. ಬ್ರೋ ನೀವ್ ಆ ಜ್ಯೋತಿಷ್ಯರನ್ನೆಲ್ಲ ಚೆನ್ನಾಗ್ ನಂಬ್ತೀರಾ ತಾನೆ? ಒಂದ್ ರೀತಿ ನೋಡ್ಬೇಕು ಅಂತಂದ್ರೆ ನಿಮ್ ಹೆಂಡತಿ ಬಂದ್ಮೇಲೆನೆ ನೀವ್ ಇಷ್ಟೊಂದೆಲ್ಲ ಇಂಪ್ರೂವ್ಮೆಂಟ್ ಆಗಿರೋದು. ಇದಕ್ಕೂ ಮುಂಚೆ ಪಾರ್ಕ್ ಅಲ್ಲಿ ಮಲ್ಕೊಂಡಿದ್ರಿ ಜ್ಞಾಪಕ ಇದೆ ತಾನೆ? ಇವಾಗ ನೋಡಿ ಒಳ್ಳೆ ಬಿಸ್ನೆಸ್ ಮನ್ ಅನ್ನೋ ರೀತಿ ಒಂದ್ ಟ್ಯಾಗ್ ಲೈನ್ ಕೊಟ್ಬಿಟ್ಟಿದ್ದಾರೆ ನಿಮ್ಗೋಸ್ಕರ ಅಂತ. ನಿಮ್ ಹೆಂಡತಿನೇ ನಿಮ್ ಅದೃಷ್ಟ ಬ್ರೋ, ಒಂದ್ಸಲ ಯಾವ್ದಕ್ಕೂ ಯೋಚನೆ ಮಾಡಿ ನೋಡಿ, ಅವ್ರು ಬರ್ದೇ ಇರೋ ದಿವಸದಿಂದ ತಾನೇ ನಿಮ್ಗ್ ಬಿಸ್ನೆಸ್ ಎಲ್ಲ ಡಲ್ ಆಗ್ತಿರೋದು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರುವಾಗ ಮನೋಜ ಹೌದಲ್ವಾ ಅಂತ ಯೋಚನೆ ಮಾಡ್ತಿರ್ತಾನೆ. ನೋಡಿ ಬ್ರೋ ಇನ್ನೊಂದ್ಸಲ ಯೋಚನೆ ಮಾಡಿ, ನಿಮ್ ಹೆಂಡತಿ ಇದ್ರೇನೆ ನಿಮ್ಗೆ ಅದೃಷ್ಟ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರುವಾಗ ಅಷ್ಟ್ರಲ್ಲಿ ರೋಹಿಣಿ ಶೋರೂಮ್ಗೆ ಬರ್ತಿರ್ತಾಳೆ, ಜೊತೆಲೆ ಕಸ್ಟಮರ್ಗಳು ಕೂಡ ಬರ್ತಿರ್ತಾರೆ. ಆಗ ಮನೋಜ, ಬ್ರೋ ಅದೆಲ್ಲ ಸುಳ್ಳು ಬ್ರೋ, ಅಲ್ಲಿ ನೋಡಿ ಬ್ರೋ ಆಲ್ರೆಡಿ ಕಸ್ಟಮರ್ಗಳು ಬರ್ತಿದ್ದಾರೆ, ಈಗೇನು ಅವಳೇನ್ ಇಲ್ಲಿದ್ದಾಳ ಅಂತ ಕೇಳಿದಾಗ ಪಾರ್ಕ್ ಫ್ರೆಂಡ್ ರೋಹಿಣಿ ನೋಡ್ತಾನೆ. ಬ್ರೋ ಅಲ್ಲಿ ನೋಡಿ ಬ್ರೋ, ನಿಮ್ ಹೆಂಡತಿ ಬಂದಿರೋದಕ್ಕೇನೆ ಕಸ್ಟಮರ್ಗಳು ಅಂಗಡಿಗೆ ಬರ್ತಿರೋದು ಅಂತ ಹೇಳ್ಕೊಂಡು ಪಾರ್ಕ್ ಫ್ರೆಂಡ್ ನಗ್ತಿರ್ತಾನೆ. ಆಗ ಮನೋಜ ಕೂಡ ರೋಹಿಣಿ ನೋಡ್ತಾನೆ. ನೋಡ್ತೀರಾ ಬ್ರೋ, ಇದಕ್ಕೆ ಅದೃಷ್ಟ ಅಂತ ಹೇಳೋದು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರುವಾಗ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಮನೋಜ ರೋಹಿಣಿನ್ ಕೇಳ್ತಾನೆ. ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಮನೋಜ್ ಅಂತ ರೋಹಿಣಿ ಹೇಳ್ದಾಗ, ಈಗ ತಾನೇ ನಿಮ್ ಬಗ್ಗೆನೇ ಮಾತಾಡ್ತಿದ್ದೆ ಸಿಸ್ಟರ್, ನೀವ್ ಅವನ ಹತ್ರ ಮಾತಾಡಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರುವಾಗ, ನಾನ್ ಸ್ವಲ್ಪ ಒಂಟಿಯಾಗಿ ಮಾತಾಡ್ಬೇಕು ಅವ್ರ ಹತ್ರ ಅಂತ ರೋಹಿಣಿ ಹೇಳ್ತಾಳೆ. ಓ ಪ್ರೈವಸಿನಾ, ಓಕೆ ಬ್ರೋ ನೀವ್ ಮಾತಾಡ್ಕೊಳ್ಳಿ, ನನ್ ವೈಫ್ ದೋಸೆ ತವಾ ಕೇಳ್ತಿದ್ಲು, ಅದನ್ ಹೋಗಿ ತಗೊಂಡ್ ಬರ್ತೀನಿ. ನೋಡಿದ್ರ ಬ್ರೋ ನಿಮ್ ಹೆಂಡತಿ ಬಂದ್ಮೇಲೆ ನಾನು ಒಂದ್ ರೀತಿ ಕಸ್ಟಮರ್ ಆಗೋಗ್ಬಿಟ್ಟೆ ನಿಮ್ಗೆ ಅಂತ ಹೇಳ್ಕೊಂಡು ಪಾರ್ಕ್ ಫ್ರೆಂಡ್ ಅಲ್ಲಿಂದ ಹೋಗ್ತಾನೆ. ಆಗ ಮನೋಜ, ನೀನ್ ಯಾಕೆ ಇಲ್ಲಿಗ್ ಬಂದೆ, ಅಮ್ಮ ನಿನ್ನ ಶೋರೂಮ್ ಬರ್ಬೇಡ ಅಂತ ಹೇಳಿದ್ರು ತಾನೆ, ಆದ್ರೂ ಇಲ್ಲಿಗೆ ಯಾಕೆ ಬಂದೆ ಅಂತ ಮನೋಜ ಕೇಳ್ದಾಗ, ಯಾಕ್ ಮನೋಜ್ ನಾನ್ ಬರ್ಬಾರ್ದಾ, ನಿಮ್ಮನ್ನ ನೋಡ್ಬಾರ್ದಾ ಅಂತ ರೋಹಿಣಿ ಕೇಳ್ತಾಳೆ. ನೋಡ್ ರೋಹಿಣಿ, ಈ ವಿಷಯ ಏನಾದ್ರೂ ಅಮ್ಮನ್ ಗೊತ್ತಾಯ್ತು ಅಂತಂದ್ರೆ ಅವ್ರು ಕೋಪ ಮಾಡ್ಕೋತಾರೆ, ಅವ್ರು ನನ್ಗ್ ಬೈಬೇಕು ಅಂತ ನಿನ್ಗೆ ಆಸೆ ಅಲ್ವಾ ಅಂತ ಮನೋಜ ಹೇಳ್ತಿರುವಾಗ, ಅಲ್ಲ ಮನೋಜ್ ನಾನ್ ಬಂದಿರೋದು ಅವ್ರಿಗೆ ಹೇಗ್ ಗೊತ್ತಾಗುತ್ತೆ ಹೇಳಿ, ನೀವ್ ಹೇಳಿದ್ರೆ ತಾನೇ ಗೊತ್ತಾಗೋದು ಅಂತ ರೋಹಿಣಿ ಹೇಳ್ತಾಳೆ. ಈಗೇನು ನಾನು ನಿನ್ ತರನೇ ಅಮ್ಮನ ಹತ್ರ ಎಲ್ಲಾ ವಿಷಯನೂ ಹೇಳಿ ಅವ್ರ ಹತ್ರ ಬೈಸ್ಕೋಬೇಕಾ ಅಂತ ಮನೋಜ ಕೇಳ್ದಾಗ, ಅಯ್ಯೋ ಮನೋಜ್ ನೀವೇನು ಹೇಳುವಂತ ಅವಶ್ಯಕತೆ ಇಲ್ಲ, ನೀವ್ ಅವ್ರ ಹತ್ರ ಏನು ಹೇಳ್ದೆ ಇದ್ರೇನೆ ಸಾಕು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮನೋಜ ಕೋಪ ಮಾಡ್ಕೊಂಡು ಮೊದ್ಲು ಇಲ್ಲಿಂದ ಹೊರಟೋಗು ಅಂತ ಬೈತಿರ್ತಾನೆ. ಯಾಕ್ ಮನೋಜ್ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಇಲ್ಗೂ ಬರ್ಬೇಡ ಅಂತ ಹೇಳ್ತೀರಾ, ಮನೇಲೂ ನನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ, ಹಾಗಿದ್ರೆ ನಿಮ್ ಹತ್ರ ನಾನ್ ಯಾವ ರೀತಿ ಮಾತಾಡ್ಲಿ, ಹೇಗ್ ಮಾತಾಡ್ಲಿ ಅಂತ ಹೇಳ್ಕೊಂಡು ರೋಹಿಣಿ ಅಳ್ತಾ ಇರ್ತಾಳೆ.
ನೋಡ್ ರೋಹಿಣಿ, ನಿನ್ನಂತ ಸುಳ್ಳು ಹೇಳೋರೆಲ್ಲ ಏನಾದ್ರೂ ಒಂದ್ ಕಾರಣ ಇಟ್ಕೊಂಡು ನಾಟಕ ಮಾಡ್ಕೊಂಡ್ ಬರ್ತಾನೆ ಇರ್ತೀರಾ, ಹಾಗಂತ ನಿಮ್ಮನ್ನೆಲ್ಲ ಕ್ಷಮಿಸ್ಕೊಂಡ್ ಕುತ್ಕೊಳ್ಳೋದಕ್ ಆಗೋದಿಲ್ಲ ಅಂತ ಮನೋಜ ಹೇಳ್ತಿರ್ತಾನೆ. ಹೌದು ಮನೋಜ್, ನಾನ್ ತಪ್ಪು ಮಾಡಿದ್ದೀನಿ. ಪ್ರಪಂಚದಲ್ಲಿ ಯಾರು ಮಾಡ್ದೇ ಇರೋಂತ ತಪ್ಪನ್ನ ನಾನ್ ಮಾಡಿದ್ದೀನಿ. ಆದ್ರೆ ನಾನು ಆ ದುಡ್ಡನ್ನೆಲ್ಲ ತಗೊಂಡು ಐಷಾರಾಮಿ ಜೀವನ ನಡೆಸ್ಬೇಕು ಅಂತ ಏನು ಮಾಡ್ಲಿಲ್ವಲ್ಲ. ನಿಮ್ ಜೊತೆ ಜೀವನ ಮಾಡ್ಬೇಕು ಅಂತ ತಾನೇ ನಾನು ಆ ರೀತಿ ಸುಳ್ಳು ಹೇಳಿದ್ದು. ನಿಮ್ಮನ್ನ ಅಷ್ಟ್ರ ಮಟ್ಟಕ್ಕೆ ನಾನ್ ಲವ್ ಮಾಡ್ತಿದ್ದೀನಿ ಮನೋಜ್. ನಿಮಗೋಸ್ಕರ, ನಿಮ್ಮನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾನು ಆ ರೀತಿ ಎಲ್ಲ ಸುಳ್ಳು ಹೇಳಿದ್ದು. ದಯವಿಟ್ಟು ಮನೋಜ್, ಈ ರೀತಿ ಎಲ್ಲ ನಾನು ಅವಾಯ್ಡ್ ಮಾಡ್ಬೇಡಿ. ಈ ರೀತಿ ಜೀವನ ಮಾಡೋದಕ್ಕಿಂತ ಒಂದೇ ಸರಿ ನಾನು ಸತ್ತೋದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಯಾಕೆ ಈ ರೀತಿ ಎಮೋಷನಲ್ ಆಗಿ ಮಾತಾಡ್ತಾ ಇದ್ಯಾ? ನೀನ್ ಇಲ್ಲಿ ಬಂದಿರೋದ್ ಗೊತ್ತಾದ್ರೆ ಅಮ್ಮ ನನ್ ಮೇಲೆ ಕೋಪ ಮಾಡ್ಕೋತಾರೆ ಅಂತ ಮನೋಜ ಬೈತಿರ್ತಾನೆ. ಆಗ ರೋಹಿಣಿ, ಏನ್ ಮನೋಜ್, ಇವಾಗ ನಿಮ್ಗ್ ನಾನ್ ಮುಖ್ಯ ಅಲ್ವಾ? ನಿಮ್ಮಮ್ಮ ಮಾತ್ರ ಮುಖ್ಯನಾ? ನಿಮ್ ಹೆಂಡತಿ ಮನೋಜ್ ನಾನು ಲೈಫ್ ಲಾಂಗ್ ನಿಮ್ ಜೊತೆ ಇರ್ಬೇಕಾಗಿರೋದು ನಾನೇನೆ. ನಾವಿಬ್ರು ಜೊತೆಯಾಗಿದ್ರೇನೆ ಅಲ್ವಾ ಅದೆಲ್ಲ ಸಾಧ್ಯ ಆಗೋದು. ನೀವ್ ಈ ರೀತಿ ನನ್ನ ಅವಾಯ್ಡ್ ಮಾಡಿದ್ರೆ ನಾನ್ ಏನ್ ಮಾಡ್ಲಿ ಹೇಳಿ? ನಮ್ ಫ್ಯೂಚರ್ ಏನಾಗ್ಬೇಡ, ನನ್ಗೆ ತುಂಬಾ ಭಯ ಆಗ್ತಿದೆ ಮನೋಜ್ ಅಂತ ಹೇಳ್ಕೊಂಡು ರೋಹಿಣಿ ಅಳ್ತಿರ್ತಾಳೆ. ನೋಡು, ಇದನ್ನೆಲ್ಲ ಮಾತಾಡೋ ಜಾಗ ಇದಲ್ಲ, ಕಸ್ಟಮರ್ ಬೇರೆ ಇದ್ದಾರೆ. ಅದು ಅಲ್ದೆ ನೀನ್ ಬಂದಿರೋದು ಗೊತ್ತಾದ್ರೆ ಅಮ್ಮ ಅಂತೂ ನನ್ನ ಸುಮ್ನೆ ಬಿಡೋದೇ ಇಲ್ಲ. ಸುಮ್ನೆ ಬೇಡದಿರೋ ಸಮಸ್ಯೆಗಳೆಲ್ಲ ಸೃಷ್ಟಿಯಾಗುತ್ತೆ, ಹೊರಟೋಗು ಇಲ್ಲಿಂದ ಅಂತ ಮನೋಜ ಬೈತಿರ್ತಾನೆ. ನೋಡಿ ಮನೋಜ್, ನನ್ನಿಂದ ನಿಮ್ಗೆ ಯಾವ್ದೇ ರೀತಿ ತೊಂದ್ರೆ ಆಗೋದಿಲ್ಲ, ನಾನ್ ಇಲ್ಲಿಂದ ಹೊರಡ್ತೀನಿ. ಆದ್ರೆ ನೀವ್ ಇದೇ ರೀತಿ ಮಾಡ್ತಿದ್ರೆ ಒಂದಲ್ಲ ಒಂದ್ ದಿವ್ಸ ನೀವ್ ನನ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡ್ರು ಕೂಡ ನಾನ್ ನಿಮ್ಗ್ ಸಿಗ್ತೀನೋ ಇಲ್ವೋ, ಆವತ್ತು ನೀವ್ ತುಂಬಾ ಫೀಲ್ ಮಾಡ್ಕೋತೀರಾ ಅಂತ ಹೇಳ್ತಾ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟ್ರಲ್ಲಿ ಪಾರ್ಕ್ ಫ್ರೆಂಡ್ ಅಲ್ಲಿಗ್ ಬಂದು ಏನಾಯ್ತು ಬ್ರೋ ಅಂತ ಕೇಳಿದಾಗ, ಏನ್ ಮಾಡೋದು ಬ್ರೋ, ನನ್ಗಂತೂ ಏನು ಅರ್ಥ ಆಗ್ತಿಲ್ಲ, ನನ್ ಸುತ್ತಮುತ್ತ ಏನ್ ನಡೀತಾ ಇದೆ ಅಂತಾನು ನನ್ಗೆ ಅರ್ಥ ಆಗ್ತಾ ಇಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡ್ ಒದ್ದಾಡ್ತಾ ಇದ್ದೀನಿ ಅಂತ ಮನೋಜ ಹೇಳ್ತಾನೆ. ನೋಡಿ ಬ್ರೋ, ಆಗಿದ್ದೆಲ್ಲ ಆಗೋಗಿದೆ, ಇವಾಗ ನಿರ್ಧಾರ ತಗೋಬೇಕಾಗಿರೋದು ನೀವೇನೆ. ಅವ್ರು ಮಾತಾಡೋದ್ನೆಲ್ಲ ನಾನು ಕೇಳಿಸ್ಕೊಂಡೆ. ನೋಡಿ ಬ್ರೋ, ಲೈಫ್ ಅಂದ್ಮೇಲೆ ಅಪ್ಪ ಅಮ್ಮ ಎಲ್ರು ಬೇಕೇ ಬೇಕು. ಆದ್ರೆ ಮದ್ವೆ ಆದ್ಮೇಲೆ ಹೆಂಡತಿ ಅನ್ನೋಳು ಅದಕ್ಕೆಲ್ಲದಕ್ಕಿಂತ ಮುಖ್ಯ ಆಗಿರ್ತಾಳೆ. ಯಾಕಂದ್ರೆ ಅವ್ರು ನಮ್ಮನ್ನ ನಂಬಿ ಬಂದಿರೋದು, ಕೊನೆವರೆಗೂ ಅವರೇ ನಮ್ ಜೊತೆಲಿರೋದು. ಒಂದ್ ಐದ್ ನಿಮಿಷ ಅವ್ರು ನಿಮ್ ಶೋರೂಮ್ಗೆ ಬಂದೋದ್ರು ಅಷ್ಟೇನೆ. ಈಗ ನೋಡಿ ಕಸ್ಟಮರ್ ಗಳೆಲ್ಲ ಬರೋದಕ್ ಶುರು ಆಗೋದ್ರು. ಇದೇ ರೀತಿ ಲೈಫ್ ಲಾಂಗ್ ನಿಮ್ ಜೊತೆ ಅವ್ರಿದ್ರು ಅಂತಂದ್ರೆ ನಿಮ್ ಜೀವನ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ ಬ್ರೋ. ಅವರೇ ನಿಜವಾಗ್ಲೂ ನಿಮ್ ಲಕ್ಕಿ ಚಾರ್ಮ್ ಅಂದ್ರೆ. ಅದನ್ನ ಬಿಟ್ಟು ನೀವೇನೇನೋ ಚಿಂತೆ ಮಾಡ್ಕೊಂಡ್ ಕೂತ್ಕೋಬೇಡಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಬ್ರೋ, ತುಂಬಾ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ನನ್ಗೆ. ಆಚೆ ಎಲ್ಲಾದ್ರೂ ಹೋಗೋಣ್ವಾ ಅಂತ ಮನೋಜ ಕೇಳ್ದಾಗ, ಎಲ್ಲಿಗೆ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಇನ್ನೆಲ್ಲಿಗ್ ಬ್ರೋ, ಬಾರ್ಗೆಲ್ಲಾದ್ರೂ ಹೋಗೋಣ ಬನ್ನಿ ಅಂತ ಮನೋಜ ಕೇಳ್ದಾಗ, ಅಯ್ಯೋ ದೇವ್ರೆ, ದಯವಿಟ್ಟು ಬೇಡಪ್ಪ, ನಿನ್ನ ಕೈ ಮುಗಿದ್ಬಿಡ್ತೀನಿ, ಒಂದ್ಸಲ ನೀನ್ ಮಾಡಿರೋದೇ ಸಾಕು. ಪೊಲೀಸ್ ಸ್ಟೇಷನ್ ಹೋಗೋವರೆಗೂ ಬಿಡ್ಲಿಲ್ಲ ನೀನು. ನಿನ್ ತಮ್ಮ ಸೂರ್ಯ ಡೈಲಿ ಕುಡಿತಿರ್ತಾನಲ್ಲ, ಅವನ್ ಜೊತೆ ಬೇಕಾದ್ರೂ ಕುಡಿಬೋದು, ಆದ್ರೆ ನಿನ್ ತರ ಯಾವಾಗ್ಲೂ ಒಂದೊಂದ್ಸಲ ಕುಡಿತಾರಲ್ಲ ಅಂತವ್ರ ಜೊತೆ ಕುಡಿಲೇಬಾರ್ದು. ಸಾರಿ ಬ್ರೋ, ನನ್ನ ದಯವಿಟ್ಟು ಬಿಟ್ಬಿಡಿ, ನಾನು ಇಲ್ಲಿ ಬರ್ತೀನಿ ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಅಲ್ಲಿಂದ ಹೊರಟೋಗ್ತಾನೆ. ಆಗ ಮನೋಜ ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡ್ ನಿಂತಿರ್ತಾನೆ. ಈ ಕಡೆ ಸೂರ್ಯ ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾನೆ. ಆಗ ಮೀನಾ ಕಾಫಿ ತಗೊಂಡ್ ಬಂದು, ಯಾವಾಗ್ಲೂ ಮೊಬೈಲ್ ನೇ ನೋಡ್ಕೊಂಡ್ ಕೂತ್ಕೋಬೇಡ್ರಿ, ತುಂಬಾ ಹೊತ್ತು ಇದನ್ನೇ ನೋಡ್ಕೊಂಡ್ ಕೂತ್ಕೊಂಡ್ರೆ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಮಧ್ಯದಲ್ಲಿ ಕಣ್ಣಿಗೆ ಎಕ್ಸರ್ಸೈಸ್ ಇರುತ್ತಲ್ಲ ಅದನ್ನೆಲ್ಲ ಮಾಡ್ತಾ ಇರಿ ಅಂತ ಮೀನಾ ಹೇಳ್ತಿರುವಾಗ, ಏ ಮೀನಾ ಪರವಾಗಿಲ್ಲ ಕಣೆ, ನೀನು ಈ ಹೂವಿನ ಕೆಲ್ಸ ಎಲ್ಲ ಬಿಟ್ಬಿಟ್ಟು ನೀನು ಸುಮ್ನೆ ಡಾಕ್ಟರ್ ಆಗ್ಬೇಕಾಗಿತ್ತು ಕಣಮ್ಮ ಅಂತ ಸೂರ್ಯ ಹೇಳ್ತಿರ್ತಾನೆ. ಡಾಕ್ಟರ್ ಕಂಡಕ್ಟರ್ ಒಟ್ನಲ್ಲಿ ಗಂಡ ಚೆನ್ನಾಗಿರ್ಬೇಕು ಅಂತಂದ್ರೆ ಹೆಂಡತಿ ಆದವಳು ಇದೆಲ್ಲ ಹೇಳಲೇಬೇಕಲ್ವಾ, ಅದ್ರಲ್ಲೇನ್ರಿ ತಪ್ಪಿದೆ ಅಂತ ಮೀನಾ ಕೇಳ್ದಾಗ, ಹೌದೌದಮ್ಮ ಅದ್ರಲ್ಲೇನು ತಪ್ಪಿಲ್ಲ ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಇವತ್ತು ಇನ್ನೊಂದ್ ವಿಷಯ ಇದೆ ರೀ, ಅದೇನಂದ್ರೆ ಮಂಜನ್ಗೆ ಇವತ್ತು ಎಕ್ಸಾಮ್ ಇದೆ, ನೀವ್ ಒಂದ್ಸಲ ಅವನ ಹತ್ರ ಫೋನ್ ಮಾಡಿ ಮಾತಾಡ್ರಿ, ಅವ್ನ್ ಚೆನ್ನಾಗ್ ಎಕ್ಸಾಮ್ ಬರೀಲಿ ಅಂತ ಅವ್ನ್ ಕೇಳ್ರಿ ಅಂತ ಮೀನಾ ಹೇಳ್ತಿರುವಾಗ, ಹೇಳ್ತೀನಿ ಕಣ ಇರು ಅಂತ ಸೂರ್ಯ ಹೇಳ್ತಿರ್ತಾನೆ. ಅವ್ನ್ ಚೆನ್ನಾಗ್ ಓದಿ ಪಾಸ್ ಆಗಿ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ತುಂಬಾನೇ ಖುಷಿ ಆಗುತ್ತೆ ಅಂತ ಮೀನಾ ಹೇಳ್ತಿರುವಾಗ, ಲೇ ಮೀನಾ, ಅದ್ರಲ್ಲಿ ಏನು ಡೌಟ್ ಇಲ್ಲ ಕಣೆ, ಅವ್ನ್ ಚೆನ್ನಾಗ್ ಓದಿ ಪಾಸ್ ಆಗಿ ಒಳ್ಳೆ ಕೆಲ್ಸಕ್ಕೆ ಸೇರ್ತಾನೆ, ಅವ್ನ್ ಲೈಫ್ ಸೆಟಲ್ ಮಾಡ್ಕೋತಾನ್ ಕಣೆ ಅವನು, ನೀನೇನು ಯೋಚನೆ ಮಾಡ್ಬೇಡ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಹೌದು ರೀ ನಮ್ಮ ಅಪ್ಪನ ಆಸೆನೂ ಇದೇನೆ ಅಂತ ಮೀನಾ ಹೇಳ್ತಿರ್ತಾಳೆ. ನಂತರ ಮಂಜ ಏನಾದ್ರು ಕೆಲ್ಸಕ್ಕೆ ಹೋಗಕ್ ಶುರು ಮಾಡ್ದ ಅಂತಂದ್ರೆ ನೆಕ್ಸ್ಟ್ ಕನಕನ್ ಮದ್ವೆ ಮಾಡಿ ಮುಗಿಸ್ಬಿಡೋದೆ ಅಂತ ಸೂರ್ಯ ಹೇಳ್ತಿರುವಾಗ, ಅಯ್ಯೋ ರೀ ಅದು ಕನಕ ಅಂತ ಮೀನಾ ರಾಗ ಹೇಳ್ತಿರ್ತಾಳೆ. ಏನೇ ಅದು ಕನಕ ಅಂತ ರಾಗ ಹೇಳ್ತಾ ಇದೀಯ ಅಂತ ಸೂರ್ಯ ಹೇಳ್ತಿರುವಾಗ, ಅದ್ ಹಾಗಲ್ಲ ರೀ, ನಾವ್ ಯಾಕ್ರಿ ಕನಕನ್ಗೆ ಹುಡುಗನ್ ಹುಡುಕ್ಬೇಕು ಅಂತ ಮೀನಾ ಕೇಳ್ತಾಳೆ. ಯಾಕೆ ನಾವ್ ನೋಡ್ಬಾರ್ದೇನೆ, ನಮ್ಮನ್ ಬಿಟ್ರೆ ಬೇರೆ ಯಾರ್ ನೋಡ್ತಾರೆ ಅಂತ ಸೂರ್ಯ ಕೇಳ್ದಾಗ, ಅದ್ ಹಾಗಲ್ಲ ರೀ, ಅದನ್ನೆಲ್ಲ ಅಮ್ಮ ನೋಡ್ಕೋತಾರ್ ಬಿಡಿ ಅಂತ ಹೇಳ್ದೆ ಅಷ್ಟೇನೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಲೇ, ಅತ್ತೆನೂ ನೋಡ್ಲಿ ನಾನು ನೋಡ್ತೀನಿ ಬಿಡಮ್ಮ, ನಿಮ್ಮಪ್ಪ ಇದ್ದಿದ್ರೆ ಅದ್ರ ಬಗ್ಗೆ ಎಲ್ಲ ನಾವ್ ತಲೆ ಹಾಕುವಂತ ಅವಶ್ಯಕತೆನೇ ಇರ್ತಿರ್ಲಿಲ್ಲ, ಅವ್ರಿಲ್ದಿರೋ ಸಮಯದಲ್ಲಿ ಇವಾಗ ದೊಡ್ಡಳಿಯನಾಗಿ ಇದು ನನ್ ಜವಾಬ್ದಾರಿ ಅಲ್ವಾ ಅಂತ ಸೂರ್ಯ ಹೇಳ್ತಿರುವಾಗ ಮೀನಾ ಸೂರ್ಯನೇ ನೋಡ್ತಿರ್ತಾಳೆ. ಯಾಕ್ ಮೀನಾ ಹಿಂಗ್ ನೋಡ್ತಿದ್ಯಾ ಅಂತ ಸೂರ್ಯ ಕೇಳ್ದಾಗ, ನಮ್ ಮನೆಯವ್ರ ಮೇಲೆ ಎಷ್ಟೊಂದ್ ಪ್ರೀತಿ ಇಟ್ಟಿದ್ದಾನಲ್ವಾ ಅದಕ್ಕೆ ಅಂತ ಮೀನಾ ಹೇಳ್ತಿರುವಾಗ, ಓ ಹಾಗಾದ್ರೆ ಅದು ನಿಮ್ ಮನೆಯವ್ರು ಮಾತ್ರನೋ ಅಂತ ಸೂರ್ಯ ಕೇಳ್ತಾನೆ. ಅದ್ ಹಾಗಲ್ಲ ರೀ, ನಿಮ್ ತರ ಅಳಿಯನ್ ಪಡೆಯೋದಕ್ಕೆ ನಿಜವಾಗ್ಲೂ ನಮ್ಮ ಮನೆಯವ್ರು ತುಂಬಾನೇ ಪುಣ್ಯ ಮಾಡಿದ್ರು ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟೇ ಅಲ್ಲಮ್ಮ, ಇಂತ ಗಂಡ ಸಿಗ್ಬೇಕು ಅಂತಂದ್ರೆ ನೀನು ಪುಣ್ಯ ಮಾಡಿರ್ಬೇಕು ಅಂತ ಸೂರ್ಯ ಕೇಳ್ದಾಗ, ಓಹೋ ಹಾಗ ಅಂತ ಮೀನಾ ಕೇಳ್ತಾಳೆ. ಇಲ್ವಾ ಮತ್ತೆ ಅಂತ ಸೂರ್ಯ ಕೇಳ್ದಾಗ, ಹೌದು ರೀ, ನಾನ್ ನಿಜವಾಗ್ಲೂ ಅದೃಷ್ಟನೇ ಮಾಡಿದ್ದೆ, ಸರಿ ನನ್ ಮಾವನ್ ಕಾಫಿ ಕೊಟ್ ಬರ್ತೀನಿ ಇರಿ ಅಂತ ಹೇಳಿ ಮೀನಾ ಹೋಗ್ತಾಳೆ. ಅಷ್ಟರಲ್ಲಿ ಸೂರ್ಯನ್ಗೆ ಕನಕ ಫೋನ್ ಮಾಡಿ, ಮಂಜ ರಾತ್ರಿಯಿಂದ ಕಾಣಿಸ್ತಿಲ್ಲ, ಮನೆಗೂ ಬಂದಿಲ್ಲ ಬಾವ ಅಂತ ಹೇಳ್ತಾಳೆ. ಏನಮ್ಮ ಹಿಂಗ್ ಹೇಳ್ತಿದ್ಯಾ, ಮಾಡಿ ಮೇಲೆ ಏನಾದ್ರು ಹೋಗ್ ಮಲ್ಗಿರ್ಬೇಕು, ಹೋಗ್ ಒಂದ್ಸಲ ನೋಡು ಅಂತ ಸೂರ್ಯ ಹೇಳ್ದಾಗ, ಇಲ್ಲ ಬಾವ ಎಲ್ಲಾ ಕಡೆನೂ ಹುಡುಕ್ ನೋಡ್ದೆ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಕನಕ ಹೇಳ್ತಾಳೆ. ನಂತರ ಗ್ರೂಪ್ ಸ್ಟಡಿ ಅಂತ ಹೋದವನು ಬಾವ ರಾತ್ರಿಯಿಂದ ಮನೆಗೆ ಬಂದಿಲ್ಲ, ಅವ್ನ್ ಯಾವತ್ತೂ ಈ ರೀತಿ ಮಾಡ್ದವ್ನೇ ಅಲ್ಲ, ಅವನು ಬದ್ಲಾದಾಗಿಂದ ಅವ್ನ್ ಮನೆಗ್ ಬರ್ದೇ ಇರ್ತಾನೆ ಇರ್ಲಿಲ್ಲ ಅಂತ ಕನಕ ಹೇಳ್ತಿರುವಾಗ, ಸರಿ ನಾನು ಅದನ್ನ ನೋಡ್ಕೋತೀನಿ, ಇವತ್ತು ಮಂಜನ್ಗೆ ಎಕ್ಸಾಮ್ ಇದೆ, ಅದಕ್ಕೆ ನೀವ್ ಒಂದ್ಸಲ ಫೋನ್ ಮಾಡಿ ಅವನ ಹತ್ರ ಮಾತಾಡಿ ಅಂತ ಬೇರೆ ನಿಮ್ಮ ಅಕ್ಕ ಹೇಳ್ತಾ ಇದ್ಲು, ಅವಳ ಹತ್ರ ಈ ವಿಷಯನೆಲ್ಲ ಹೇಳ್ಬೇಡ, ಹೇಳಿದ್ರೆ ಭಯ ಪಟ್ಬಿಡ್ತಾಳೆ ಸರಿನಾ ಅಂತ ಸೂರ್ಯ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಹಾಗೆ ಚೇತನ್ಗೆ ಕಾಲ್ ಮಾಡಿ ಒಂದ್ ಜಾಗಕ್ಕೆ ಬರೋದಕ್ಕೆ ಹೇಳ್ತಾನೆ. ಅಲ್ಲಿಗ್ ಸೂರ್ಯ ಹೋಗ್ತಿರ್ಬೇಕಾದ್ರೆ ಯಾಕ್ರಿ ಎಲ್ಲಿಗ್ರಿ ಹೋಗ್ತಿದ್ರಾ ಅಂತ ಮೀನಾ ಕೇಳ್ತಾಳೆ. ಸ್ವಲ್ಪ ಎಮರ್ಜೆನ್ಸಿ ಕೆಲ್ಸ ಇದೆಯಮ್ಮ, ಬರ್ತೀನಿ ಇರು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟರಲ್ಲಿ ಚೇತನ್ ಗಾಡಿ ತಗೊಬಂದು ಏನಾಯ್ತು ಹೇಳ ಸೂರ್ಯ, ಯಾಕೋ ಟೆನ್ಷನ್ ಆಗಿದ್ಯಾ ಅಂತ ಕೇಳ್ತಿರುವಾಗ, ಮೊದ್ಲು ಆ ಕಾಗೆ ಸುಬ್ಬನ್ ಮನೆ ಹತ್ರ ನಡೆಯು ಅಂತ ಸೂರ್ಯ ಹೇಳ್ತಾನೆ. ಕಾಗೆ ಸುಬ್ಬನ್ ಮನೆ ಹತ್ರನ ಯಾಕೋ ಅಂತ ಚೇತನ್ ಕೇಳಿದಾಗ, ನಾನ್ ಆಮೇಲೆ ಹೇಳ್ತೀನಿ ನೀನ್ ನಡೆಯು ಅಂತ ಸೂರ್ಯ ಚೇತನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಚೇತನ್ ಮತ್ತೆ ಸೂರ್ಯ ಇಬ್ರು ಕೂಡ ಕಾಗೆ ಸುಬ್ಬನ್ ಆಫೀಸು ಮತ್ತೆ ಮನೆ ಹತ್ರ ಹೋದಾಗ ಅಲ್ಲೆಲ್ಲಾ ಕಡೆ ಡೋರ್ ಲಾಕ್ ಆಗಿರುತ್ತೆ. ಏನೋ ಸೂರ್ಯ ಇದು ಎಲ್ಲಾ ಕಡೆ ಬಾಗ್ಲಾಕಿದ್ದಾನಲ್ಲೋ, ಮಂಜನ್ ಎಲ್ಲ ಹುಡ್ಕೋದು, ಅವ್ನ್ ಫ್ರೆಂಡ್ ಮನೆಗೆ ಏನಾದ್ರು ಹೋಗಿರ್ಬೋದೋ ಏನೋ ನೋಡೋಣ ಕಣೋ ಅಂತ ಚೇತನ್ ಹೇಳ್ತಿರುವಾಗ, ಇಲ್ಲ ಕಣೋ ನಾವ್ ಬರ್ತೀವಿ ಅಂತ ಗೊತ್ತಾಗಿನೇ ಮಂಜನ್ನ ಬೇರೆ ಎಲ್ಲ ತಗೊಂಡೋಗ್ ಬಚ್ಚಿಟ್ಟಿದ್ದಾನೆ ಅನ್ಸುತ್ತೆ, ಬಾರೋ ಹುಡ್ಕೋಣ ಅಂತ ಹೇಳಿ ಎಲ್ಲಾ ಕಡೆ ಚೇತನ್ ಮತ್ತೆ ಸೂರ್ಯ ಇಬ್ರು ಕೂಡ ಗಾಡಿ ಹುಡುಕ್ತಿರ್ತಾರೆ. ನಂತರ ಕೊನೆಗೆ ಒಂದ್ ಕಡೆ ಮಂಜನ್ ಗಾಡಿ ನಿಂತಿರೋದ್ನ ಸೂರ್ಯ ನೋಡ್ಬಿಡ್ತಾನೆ. ಅಲ್ಲಿ ಒಂದ್ ರೆಸ್ಟೋರೆಂಟ್ ಮುಂದೆನೆ ಆ ಗಾಡಿ ನಿಂತಿರುತ್ತೆ. ಆಗ ಸೂರ್ಯ ಹೋಗಿ ಆ ರೆಸ್ಟೋರೆಂಟ್ ಓನರ್ನ ಕೇಳಿದಾಗ, ಅದ್ ಯಾರ್ದೋ ಗೊತ್ತಿಲ್ಲಪ್ಪ ನಮ್ಗೆ ಅಂತ ಓನರ್ ಹೇಳ್ಬಿಡ್ತಾರೆ. ಸರಿ ಸರ್, ನಾನು ಸ್ವಲ್ಪ C C T V camera ನೋಡ್ಬೇಕಾಗಿತ್ತು, ಪ್ಲೀಸ್ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ ವಿಷಯ ಹೇಳಿ ಸೂರ್ಯ ಕೇಳಿದಾಗ, ಆ ರೀತಿ ಎಲ್ಲ ಕೊಡೋದಕ್ಕಾಗೋದಿಲ್ಲಪ್ಪ ಅಂತ ಆ ರೆಸ್ಟೋರೆಂಟ್ ಮ್ಯಾನೇಜರ್ ಹೇಳ್ತಿರ್ತಾನೆ. ಆಗ ಸೂರ್ಯ ವಿಷಯನೆಲ್ಲ ಹೇಳಿ ಬಲವಂತ ಮಾಡಿ ಕೇಳಿದಾಗ, ಯಾರ್ಯಾರೋ ಬಂದ್ ಕೇಳಿದ್ರೆ ಕೊಡೋದಕ್ಕಾಗೋದಿಲ್ಲಪ್ಪ, ಪೊಲೀಸವ್ರು ಬಂದ್ರೆ ಕೊಡ್ತೀವಿ, ಸುಮ್ನೆ ಈ ರೀತಿ ತೊಂದ್ರೆ ಕೊಡ್ಬೇಡಿ, ಹೊರಟೋಗಿ ಇಲ್ಲಿಂದ ಅಂತ ಓನರ್ ಹೇಳ್ತಿರ್ತಾನೆ. ಏನೋ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಆಚೆಗ್ ಬಂದಾಗ ಅಲ್ಲಿಗ್ ಮೀನಾ ಬರ್ತಾಳೆ.
ಏನು ಇಬ್ರು ಇಲ್ಲಿ ನಿಂತಿದ್ದೀರಲ್ಲ, ಏನೋ ಮುಖ್ಯವಾದ ಕೆಲ್ಸ ಅಂತಿದ್ರಲ್ಲ, ಅದಕ್ಕೋಸ್ಕರ ಬಂದ್ರ ಅಂತ ಮೀನಾ ಕೇಳಿದಾಗ ಹೌದು ಸಿಸ್ಟರ್ ಅಂತ ಚೇತನ್ ಹೇಳ್ತಾನೆ. ಕೆಲ್ಸ ಎಲ್ಲ ಮುಗೀತಾ ಅಂತ ಮೀನಾ ಕೇಳಿದಾಗ ಹೌದು ಸಿಸ್ಟರ್ ಎಲ್ಲ ಮುಗೀತು ಅಂತ ಚೇತನ್ ಹೇಳ್ತಾನೆ. ಹೌದು ಮೀನಾ, ನೀನೇನ್ ಇಲ್ಲಿ ಅಂತ ಸೂರ್ಯ ಕೇಳಿದಾಗ ರೀ ಈ ರೆಸ್ಟೋರೆಂಟ್ಗೆನೆ ನಾನ್ ಡೈಲಿ ಹೂ ಕೊಡೋದು, ಹೌದು ಯಾಕ್ ನಿಮ್ ಮುಖ ಈ ರೀತಿ ಇದೆ ಅಂತ ಮೀನಾ ಕೇಳಿ ಹಾಗೆ ಅಲ್ಲಿದ್ದ ಮಂಜನ್ ಗಾಡಿನ ಮೀನಾ ನೋಡ್ಬಿಡ್ತಾಳೆ. ನಂತರ ಅರೆ ಮಂಜನ್ ಗಾಡಿ ಇಲ್ಲೇ ಇದೆಯಲ್ಲ ಅಂತ ಮೀನಾ ಕೇಳಿದಾಗ ಇಲ್ಲ ಸಿಸ್ಟರ್ ಅದ್ ಬೇರೆ ಯಾರ್ದೋ ಇರ್ಬೇಕು, ಡೆಲಿವರಿ ಕೊಡೋಕ್ ಯಾರೋ ಬಂದಿರ್ತಾರೆ ಅವ್ರದ್ದಿರ್ಬೇಕು ಅಂತ ಚೇತನ್ ಹೇಳ್ತಾನೆ. ಅಣ್ಣ ನನ್ ತಮ್ಮನ್ ಗಾಡಿ ನಂಬರ್ ನನಗ್ ಗೊತ್ತಾಗೋದಿಲ್ವಾ, ಇದು ಮಂಜಂದೇ ಗಾಡಿ ಅಂತ ಮೀನಾ ಗಾಡಿ ಹತ್ರ ಹೋಗ್ತಾಳೆ. ಏನೋ ಸೂರ್ಯ ಆಯ್ತು, ಸಿಸ್ಟರ್ ಕಂಡಿಡ್ಬಿಟ್ರಲ್ಲ ಅಂತ ಚೇತನ್ ಕೇಳ್ತಿರ್ತಾನೆ. ರೀ ಮಂಜ ಇಲ್ಲಿಗೆ ಡೆಲಿವರಿ ಕೊಡೋದಕ್ ಬಂದಿರ್ಬೇಕು, ಅಲ್ಲ ರೀ ಇವತ್ ಎಕ್ಸಾಮ್ ಬೇರೆ ಇಟ್ಕೊಂಡು ಅವ್ನ್ ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾನೆ ಅಂತ ಮೀನಾ ಎಲ್ಲಾ ಕಡೆ ಮಂಜನ ಹುಡುಕ್ತಿರ್ಬೇಕಾದ್ರೆ ಸೂರ್ಯ ಗಾಬ್ರಿಲಿರೋದ್ನ ಮೀನಾ ನೋಡ್ತಾಳೆ. ಯಾಕ್ರಿ ಏನ್ರಿ ಆಯ್ತು ನಿಮ್ಗೆ, ಗಾಬ್ರಿಲಿದ್ದೀರಲ್ಲ, ಮಂಜ ಎಲ್ರಿ ಅಂತ ಮೀನಾ ಕೇಳಿದಾಗ ನೋಡು ಮೀನಾ ನೀನೇನು ಟೆನ್ಷನ್ ಆಗ್ಬೇಡ, ಭಯ ಕೂಡ ಪಟ್ಕೋಬೇಡ, ನಾನ್ ಹೇಳೋದನ್ನ ಸ್ವಲ್ಪ ನಿಧಾನ ಕೇಳು ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಏನ್ರಿ ನೀವು, ನೀವ್ ಹೇಳೋ ರೀತಿನೇ ಸರಿ ಇಲ್ಲ, ಭಯ ಪಡ್ತಿದ್ದೀರಾ ನೀವು, ಮೊದ್ಲು ಏನ್ ವಿಷಯ ಅಂತ ಹೇಳ್ರಿ ಅಂತ ಮೀನಾ ಗಾಬ್ರಿಂದ ಕೇಳ್ತಿರುವಾಗ ಮಂಜ ರಾತ್ರಿಯಿಂದ ಕಾಣಿಸ್ತಿಲ್ವಂತೆ ಕಣೆ ಅಂತ ಮೀನಾ ಸೂರ್ಯನ್ ಕೇಳ್ತಾನೆ. ಏನ್ರಿ ಈ ರೀತಿ ಹೇಳ್ತಿದ್ದೀರಾ ಅಂತ ಮೀನಾ ಕೇಳಿದಾಗ ಕನಕ ಫೋನ್ ಮಾಡಿದ್ಲು ಕಣೆ, ನಿನ್ನೆ ರಾತ್ರಿಯಿಂದ ಅವ್ನ್ ಮನೆಗ್ ಬಂದಿಲ್ಲ ಅಂತ ಹೇಳ್ತಿದ್ಲು, ಅದಕ್ಕೇನೆ ನಾನ್ ಹುಡ್ಕೊಂಡ್ ಬಂದಿದ್ದು, ಗಾಡಿ ಇಲ್ಲೇ ನಿಂತಿದೆ, ನನ್ಗೇನು ಈ ಕಾಗೆ ಸುಬ್ಬನೇ ಕಿಡ್ನಾಪ್ ಮಾಡಿರೋದು ಅಂತ ಅನ್ನಿಸ್ತಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನು ಕಾಗೆ ಸುಬ್ಬನ, ಅವ್ನ್ ಯಾಕ್ರಿ ಮಂಜನ್ ಕಿಡ್ನಾಪ್ ಮಾಡ್ದ ಅಂತ ಮೀನಾ ಕೇಳಿದಾಗ ಇನ್ಯಾಕಮ್ಮ ಅವ್ನ್ ಎಕ್ಸಾಮ್ ಬರೀಬಾರ್ದು ಅಂತ ಹೇಳಿ ಅವತ್ತು ಕಾಗೆ ಸುಬ್ಬ ಮಂಜನ್ನ ಕರೆದು ಮಾತಾಡಿದ್ದನ್ನ ಸೂರ್ಯ ಮೀನ ಹತ್ರ ಹೇಳ್ತಾನೆ. ರೀ ಅವ್ನ್ ಏನ್ ಮಾಡ್ತಾನೋ ಏನೋ ನನ್ ತಮ್ಮನ್ನ ಅಂತ ಮೀನಾ ಅಳ್ತಿರ್ಬೇಕಾದ್ರೆ ಅಳ್ಬೇಡ ಕಣೆ ಮೀನಾ, ಭಯ ಪಡ್ಬೇಡ, ಅವನು ಮಂಜನ್ಗೆ ಏನು ಮಾಡೋದಕ್ ಸಾಧ್ಯ ಇಲ್ಲ, ಅವನು ಎಕ್ಸಾಮ್ ಬರಿಬಾರ್ದು ಅಂತ ಅವ್ನು ಹಿಡಿದಿಟ್ಕೊಂಡಿದ್ದಾನೆ ಅಷ್ಟೇನೆ, ಆದ್ರೆ ಮಂಜನ್ನ ಹೇಗ್ ಹುಡ್ಕೋದು ಅಂತ ಗೊತ್ತಾಗ್ತಿಲ್ಲ ಅಂತ ಸೂರ್ಯ ಟೆನ್ಷನ್ ಅಲ್ಲಿ ಹೇಳ್ತಿರ್ತಾನೆ. ಯಾಕ್ರಿ ಅವ್ನ್ ಈ ರೀತಿ ಮಾಡ್ತಿದ್ದಾನೆ, ಮಂಜ ಏನಾದ್ರೂ ಇವತ್ತು ಎಕ್ಸಾಮ್ ಬರೀಲಿಲ್ಲ ಅಂತಂದ್ರೆ ಅವ್ನ್ ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ, ಅವ್ನ್ ಜೀವನನೇ ಹಾಳಾಗೋಗ್ಬಿಡುತ್ತೆ ರೀ ಅಂತ ಹೇಳ್ಕೊಂಡು ಮೀನಾ ಹೇಳ್ತಿರ್ತಾಳೆ. ಏ ಮೀನಾ, ಆ ರೀತಿ ಎಲ್ಲ ಆಗೋದಕ್ಕೆಲ್ಲ ನಾನ್ ಬಿಡ್ತೀನಿ ಅಂತ ನೀನ್ ಅನ್ಕೊಂಡಿದ್ಯೇನೆ, ಹೇಗಾದ್ರೂ ಮಾಡಿ ಮಂಜನ್ನ ಕಂಡಿಡ್ದೇ ಹಿಡಿತೀನಿ, ಇಲ್ಲಿಂದಾನೇ ಅವನ್ನ ಕರ್ಕೊಂಡ್ ಹೋಗಿರೋದು, ಅವ್ನ್ ಬೈಕ್ ಕೂಡ ಇಲ್ಲೇ ಇದೆ ನೋಡು ಅಂತ ಸೂರ್ಯ ಹೇಳ್ತಿರುವಾಗ ಹೌದು ಸಿಸ್ಟರ್ ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತಂದ್ರೆ ಈ ಹೋಟೆಲ್ ಓನರ್ ಬೇರೆ ಸಿಸಿಟಿವಿ ಕ್ಯಾಮ್ರಾ ಫುಟೇಜ್ ನ ತೋರಿಸ್ತಾನೆ ಇಲ್ಲ ಅಂತ ಚೇತನ್ ಹೇಳ್ತಾನೆ. ಆಗ ಮೀನಾ ಓನರ್ ಹತ್ರ ಹೋಗಿ ನಮಸ್ಕಾರ ಸರ್ ಅಂತ ಹೇಳ್ತಿರುವಾಗ ಓ ಮೀನಾ ಬಾರಮ್ಮ, ನೀನ್ ಬಂದಿಲ್ಲ ಅಂತ ನಿನ್ನೆಯಿಂದ ಕಾಯ್ತಿದ್ದೆ, ಹೂ ಕೊಡೋಗಮ್ಮ ಅಲ್ಲಿ ಅಂತ ಓನರ್ ಹೇಳ್ತಾರೆ. ಆಗ ಮೀನಾ ಹೂ ಕೊಡೋದಕ್ಕೆ ಅಂತ ಒಳಗಡೆ ಹೋಗ್ತಾಳೆ. ನಂತರ ಸೂರ್ಯ ಮತ್ತೆ ಚೇತನ್ ಅಲ್ಲಿ ಬಂದ್ ನಿಂತಿರೋದ್ನ ನೋಡಿ, ಏನಪ್ಪಾ ನೀವಿನ್ನೂ ಹೋಗಿಲ್ವಾ, ನಿಮ್ಗೆ ಹೇಳ್ದೆ ತಾನೆ ಸಿಸಿಟಿವಿ ಕ್ಯಾಮ್ರಾ ಫುಟೇಜ್ ನ ಕೊಡೋದಿಲ್ಲ ಹೋಗಿ ಅಂತ, ಹೊರಡ್ರಪ್ಪ ಇಲ್ಲಿಂದ ಅಂತ ಓನರ್ ಹೇಳ್ತಿರ್ತಾರೆ. ಆಗ ಮೀನಾ ಓನರ್ ಹತ್ರ ಬಂದು ಸರ್ ಅವ್ರು ನನ್ ಗಂಡನೇ ಸರ್, ನಿನ್ನೆಯಿಂದ ನನ್ ತಮ್ಮ ಕಾಣಿಸ್ತಿಲ್ಲ, ಇಲ್ಲಿಂದಾನೇ ಅವ್ನ್ ಕಾಣೆ ಆಗಿರೋದು, ದಯವಿಟ್ಟು ಹೆಲ್ಪ್ ಮಾಡಿ ಸರ್ ಅಂತ ಮೀನಾ ಕೈ ಮುಗಿದು ಅಳ್ತಿರ್ಬೇಕಾದ್ರೆ ಏನಮ್ಮ ನಿನ್ಗೆ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಹೇಗೆ ಹೇಳು, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ನೋಡಪ್ಪ ಸಿಸಿಟಿವಿ ಕ್ಯಾಮ್ರಾ ಫುಟೇಜ್ ಇದೆಯಲ್ಲ ಅದನ್ನ ಇವ್ರಿಗೆ ತೋರ್ಸು ಅಂತ ಅಲ್ಲಿರೋ ಸ್ಟಾಫ್ಗೆ ಓನರ್ ಹೇಳ್ತಿರ್ತಾನೆ. ಹಾಗೆ ಸಿಸಿಟಿವಿ ಕ್ಯಾಮ್ರಾ ಫುಟೇಜ್ ನ ಚೆಕ್ ಮಾಡ್ತಿರ್ಬೇಕಾದ್ರೆ ಕಾಗೆ ಸುಬ್ಬ ಬಂದು ಮಂಜನ್ನ ಎತ್ತಾಕೊಂಡ್ ಹೋಗ್ತಿರೋದು ಅದ್ರಲ್ಲಿ ಕ್ಲೀನ್ ಆಗಿ ರೆಕಾರ್ಡ್ ಆಗಿರುತ್ತೆ. ಅದನ್ನ ನೋಡಿ ಸೂರ್ಯ ಕೋಪ ಮಾಡ್ಕೋತಿದ್ರೆ ಮೀನಾ ಅಳ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.